ಎಂದಾದರೊಂದು ದಿನ ಎಂಬುದು ಭರವಸೆಯಾಗಿ ನಮ್ಮನ್ನು ಮುನ್ನಡೆಸಬೇಕೇ ಹೊರತು ನಮ್ಮ ಕನಸುಗಳನ್ನು ನಮ್ಮೊಂದಿಗೆ ಸಮಾಧಿ ಮಾಡುವಂತಾಗಬಾರದು. ನಮಗೆ ಭವಿಷ್ಯದ ನಿರೀಕ್ಷೆ ಇರಬೇಕು. ಆಶಾಭಾವವೂ ಅಗತ್ಯ. ಆದರೆ ಅದೇ ನಮ್ಮ ದೌರ್ಬಲ್ಯವಾಗಬಾರದು. ಅಂದಿನ ಕೆಲಸವನ್ನು ಅಂದೇ ಮಾಡಿ ಮುಗಿಸಿಕೊಳ್ಳಬೇಕು. ನಾಳೆ ಮಾಡಿದರಾಯಿತು, ಮುಂದೊಂದು ದಿನ ಮುಂದೂಡುವುದು. ಎಂದಾದರೊಂದು ದಿನ ಮಾಡಿದರಾಯಿತು ಎಂಬಂತಹ ಮನಸ್ಥಿತಿ ಹೊಂದಿದರೆ ಯಾವ ಕೆಲಸವೂ ಆಗುವುದಿಲ್ಲ. ಅದು ನಮ್ಮ ಕನಸುಗಳನ್ನು ನಮ್ಮೊಂದಿಗೆ ಸಮಾಧಿಯನ್ನಾಗಿಸುತ್ತದೆ ಎಂಬುದು ಹಿರಿಯರ ಮಾತು. ನಂತರದಲ್ಲಿ ಮರುಕ ಪಡುವುದಷ್ಟೇ ನಮ್ಮ ಪಾಲಿಗೆ ಉಳಿಯುವುದು. ನನಗೆ ಸಮಯವಿರಲಿಲ್ಲ, ಅನುಕೂಲಗಳಿರಲಿಲ್ಲ, ಸೌಲಭ್ಯಗಳಿರಲಿಲ್ಲ ಎಂಬುದು ಹಳಹಳಿಕೆಯ ಮಾತಾಗುತ್ತದೆ ಅಷ್ಟೆ. ಹಲವರ ಇಂಥ ವ್ಯಥೆಯ ಕಥೆಗಳನ್ನು ನಾವು ಕೇಳಿಯೇ ಇರುತ್ತೇವೆ. ಅದೇ ನಮಗೆ ಪಾಠವಾಗಬೇಕು. ನಮಗೆ ನಾವೇ ಹುಸಿ ಭರವಸೆಗಳನ್ನು ಕೊಟ್ಟುಕೊಳ್ಳುವುದನ್ನು ನಿಲ್ಲಿಸಿ, ಮುಂದೆ ಎಂದೋ ಎಂಬುದನ್ನು ಮರೆತು ಇಂದೇ ಈ ಕ್ಷಣಕ್ಕಾಗಿ ಶ್ರಮಿಸೋಣ. ಅಂದುಕೊಂಡ ಅವಧಿಯಲ್ಲಿ ಕೆಲಸ ನಡೆಯುತ್ತಿಲ್ಲ ಎಂದಾದಾಗ ಬಹಳಷ್ಟು ಬಾರಿ ಹಿಂದೆ ಸರಿಯುತ್ತೇವೆ. ಈ ರೀತಿ ಪಲಾಯನಗೈಯುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂಬುದನ್ನು ಅರಿತುಕೊಳ್ಳಬೇಕು. ಪ್ರಯತ್ನಿಸುವುದರಿಂದ ಕನಿಷ್ಠ ಅನುಭವವಾದರೂ ದೊರೆಯುತ್ತದೆ. ಆದರೆ ದೂರ ಸರಿಯುವುದರಿಂದ ವ್ಯಯಿಸಿದ ಸಮಯ ಹಾಳಾಗುತ್ತದೆಯೇ ಹೊರತು ಬೇರೆ ಯಾವ ಉಪಯೋಗವೂ ಆಗುವುದಿಲ್ಲ. ಸವಾಲುಗಳು ಬಂದಾಗ ಭಯ ಸಾಮಾನ್ಯ. ಒತ್ತಡದ ಬಗ್ಗೆ ಯೋಚಿಸದೆ ಓಡುತ್ತಿರುವ ಸಮಯದ ಬಗ್ಗೆ ಯೋಚಿಸಿ ಎಲ್ಲ ಕೆಲಸಗಳನ್ನು ಮುಗಿಸಬೇಕು. ಎಲ್ಲ ಯೋಜನೆಗಳನ್ನು ಸರಿಯಾಗಿ ಕಾರ್ಯಗತಗೊಳಿಸಿದರೆ ಹೆದರುವ ಅಗತ್ಯವೇ ಇರುವುದಿಲ್ಲ. ಕಡೇ ಸಮಯಕ್ಕೆ ಯಾವ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳಲಿ ಎಂದು ಯೋಚಿಸುವುದು ಬೇಡ. ಬದಲಾಗಿ ಪೂರ್ವಸಿದ್ಧತೆ ಹಾಗೂ ದೃಢತೆಯೊಂದಿಗೆ ಮುಂದೆ ಸಾಗಿದರೆ ಒಳ್ಳೆಯದು. ಹಿಂದೆ ಮಾಡಿದ್ದ ತಪ್ಪುಗಳನ್ನು ಸ್ಮರಿಸಿ ಅಂಜದೆ ಅದರಿಂದ ಕಲಿತ ಪಾಠವನ್ನು ಅಳವಡಿಸಿಕೊಂಡರೆ ಸಮಯ ಉಳಿತಾಯವೂ ತಾನಾಗಿಯೇ ಆಗುತ್ತದೆ. ಧನ್ಯವಾದಗಳು.